ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂದಿನಿಂದ Operation Asthipanjara 2.0 ಶುರುನ. ಹಾಗಾದ್ರೆ ಇನ್ನು ಒಂದ್ ರೀತಿಯಾಗಿ ಧರ್ಮಸ್ಥಳ ಪ್ರಕರಣ ದಿನ ದಿನಕ್ಕೂ ಕೂಡ ಒಂದ್ ರೀತಿಯಾಗಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಾ ಇರುವಂತದ್ದು. ಕುತೂಹಲವನ್ನ ಮೂಡಿಸಿದ SIT ಮುಖ್ಯಸ್ಥರ ಮೀಟಿಂಗ್ ನಿನ್ನೆ ಅಧಿಕಾರಿಗಳ ಜೊತೆ ಬರೋಬ್ಬರಿ 8 ಗಂಟೆಗಳ ಕಾಲ ಸಭೆ ಮಾಡಿದ್ದಾರೆ. ಇನ್ನು ಈ ತನಿಖೆಯ ಬಗ್ಗೆ ಮಾಹಿತಿಯನ್ನ ಪಡೆದಿರುವ Pranav Mohanty ಮತ್ತೊಂದು ಸುತ್ತಿನ ಶೋಧ ಕಾರ್ಯಕ್ಕೆ ಈಗಾಗಲೇ SIT ಅಧಿಕಾರಿಗಳು ಕೂಡ ಪ್ಲಾನ್ ಅನ್ನ ಮಾಡಿಕೊಂಡಿರುವಂತದ್ದು. ಇನ್ನು ತನಿಖೆಯ ಬಗ್ಗೆ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ Pranav Mohanty. ಮತ್ತೊಂದು ಸುತ್ತಿನ ಶೋಧ ಕಾರ್ಯಕ್ಕೆ SIT ಅಧಿಕಾರಿಗಳು ಇನ್ನೊಂದು ಕಡೆ ಪ್ಲಾನ್ ಅನ್ನ ಮಾಡಿಕೊಂಡಿರುವಂತದ್ದು. ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದಿನ ದಿನಕ್ಕೂ ಕೂಡ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆ. ಇನ್ನು ಒಂದ್ ರೀತಿಯಾಗಿ ಧರ್ಮಸ್ಥಳ ವಿಚಾರವನ್ನ ನೋಡ್ತಾ ಇದ್ರೆ ಇಲ್ಲಿ ಒಂದಕ್ಕೊಂದು ಲಿಂಕ್ ಇದೆ ಅನ್ನೋದು ಕಾಣಿಸ್ತಾ ಇದೆ. ಮಹೇಶ್ ತಿಮರೋಡಿ ಆಗಿರ್ಲಿ, ಮಾಸ್ಕ್ ಮ್ಯಾನ್, ಹಾಗೆ ಈ ಸಮೀರ್, ಇವರೆಲ್ಲರನ್ನ ನೋಡ್ತಾ ಇದ್ರೆ ಪ್ರೀ ಪ್ಲಾನ್ ಅನ್ನ ಮಾಡಿಕೊಂಡು ಇವರು ಈ ರೀತಿಯಾಗಿ ಪ್ಲಾನ್ ಅನ್ನ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಈಗಾಗಲೇ SIT ಮುಖ್ಯಸ್ಥ Pranav Mohanty ಈಗ ಎಲ್ಲ ರೀತಿಯ ಮಾಹಿತಿಗಳನ್ನ ಪಡೆದುಕೊಂಡಿರುವಂತದ್ದು. ಇಂದಿನಿಂದ ಅಸ್ಥಿಪಂಜರ 2.0 ಶುರುನ. ಹಾಗಾದ್ರೆ ಕುತೂಹಲನ್ನ ಮೂಡಿಸಿದ SIT ಮುಖ್ಯಸ್ಥರ ಮೀಟಿಂಗ್ ನಿನ್ನೆ ಅಧಿಕಾರಿಗಳ ಜೊತೆ ಬರೋಬ್ಬರಿ 8 ಗಂಟೆಗಳ ಕಾಲ ಸಭೆ ಮಾಡಿದ್ದಾರೆ. ಒಂದ್ ರೀತಿಯಾಗಿ ತನಿಖೆಯ ಬಗ್ಗೆ ಈಗಾಗಲೇ Pranav Mohanty ಅವರು ಮಾಹಿತಿಯನ್ನ ಪಡೆದುಕೊಂಡಿರುವಂತದ್ದು. Chinnayya ಸರದಿ ಬಳಿಕ ಈಗ Vitthal Gowda ಸರದಿನ ಅನ್ನೋದು ಪ್ರಶ್ನೆ ಎದ್ದಿದೆ. ಬಂಗ್ಲೆಗುಡ್ಡ ಕಾಡಿನಲ್ಲಿ ಅಸ್ಥಿ ಪಂಜರ ರಾಶಿಯೇ ಇದೆ. Vitthal Gowda ಹೇಳಿಕೆ ಗಂಭೀರವಾಗಿ SIT ಅಧಿಕಾರಿಗಳು ಪರಿಗಣಿಸಿದ್ರ ಅನ್ನೋದು ಈಗ ಪ್ರಶ್ನೆ ಎದ್ದಿರುವಂತದ್ದು. ಬುರುಡೆ ಕೇಸಲ್ಲಿ ಸೌಜನ್ಯ ಮಾವ ವಿಠಲ್ ಗೌಡನನ್ನ SIT ಅಧಿಕಾರಿಗಳು ಒಂದ್ ಕಡೆ ವಿಚಾರಣೆಯನ್ನ ಮಾಡ್ತಾ ಇದ್ರೆ, ಈಗಾಗಲೇ Vitthal Gowda ಕರೆದೊಯ್ದು SIT ಮಹಜರನ್ನ ಮಾಡಿದ್ದಾರೆ. Vitthal Gowda ಹೇಳಿಕೆಯನ್ನ ಆಧರಿಸಿ ಇನ್ನು Chinnayya ಸರದಿ ಬಳಿಕ ಈಗ Vitthal Gowda ಸರದಿನ. ಹಾಗಾದ್ರೆ ಬಂಗ್ಲೆಗುಡ್ಡ ಕಾಡಿನಲ್ಲಿ ಅಸ್ಥಿ ಪಂಜರ ರಾಶಿಯೇ ಇದೆ ಅಂತ ಹೇಳಿ Vitthal Gowda ಹೇಳಿರುವಂತದ್ದು. Vitthal Gowda ಹೇಳಿಕೆಯನ್ನ ಇಲ್ಲಿ SIT ಅಧಿಕಾರಿಗಳು ಗಂಭೀರವಾಗಿ ಪರಿಗಣಿಸಿದ್ರ ಹಾಗಾದ್ರೆ ಇನ್ನು ಒಂದ್ ರೀತಿಯಾಗಿ ಈಗಾಗಲೇ Vitthal Gowda ಕರೆದೊಯ್ದು SIT ಅಧಿಕಾರಿಗಳು ಮಹಜರು ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ರೆ, ಇನ್ನೊಂದ್ ಕಡೆ Vitthal Gowda ಹೇಳಿಕೆಯನ್ನ ಆಧರಿಸಿ ಬಂಗ್ಲೆಗುಡ್ಡದಲ್ಲಿ ಶೋಧ ಕಾರ್ಯಾಚರಣೆಯನ್ನ ಮಾಡ್ತಾರಾ ಹಾಗಾದ್ರೆ ಅನ್ನೋದು ಈಗ ಒಂದು ದೊಡ್ಡ ಪ್ರಶ್ನೆ ಎದ್ದಿರುವಂತದ್ದು. ಈ ಮಾಸ್ಕ್ ಮ್ಯಾನ್ ಬಂದು ನಾನು ಶವಗಳನ್ನ ಹೂತಿಟ್ಟಿದ್ದೇನೆ ಅಂತ ಹೇಳಿ ಒಂದ್ ಕಡೆ ಧರ್ಮಸ್ಥಳದಲ್ಲಿ SIT ಅಧಿಕಾರಿಗಳ ಮುಂದೆ ಹೇಳಿರುವಂತದ್ದು.
ಆತನನ್ನ ಕರೆದುಕೊಂಡು ಹೋಗಿ SIT ಅಧಿಕಾರಿಗಳು 14 ದಿನಗಳ ಕಾಲ ಶೋಧ ಕಾರ್ಯಾಚರಣೆಯನ್ನ ಮಾಡಿದ್ರು. ಈಗ ಎರಡನೆಯ ಸರದಿ Vitthal Gowda. Vitthal Gowda ತೋರಿಸಿದ ಜಾಗದಲ್ಲಿ SIT ಅಧಿಕಾರಿಗಳು ಶೋಧ ಕಾರ್ಯಾಚರಣೆಯನ್ನ ಮಾಡ್ತಾರಾ? ಹಾಗಾದ್ರೆ ಶೋಧ ಕಾರ್ಯಕ್ಕೆ ಹಿಂದೆ ಸ್ಥಳ ಗುರುತಿಸುವ ಸಾಧ್ಯತೆ ಇದೆ ಅನ್ನೋದು ಒಂದು ರೀತಿಯಾಗಿ ಪ್ರಶ್ನೆ ಎದ್ದಿರುವಂತದ್ದು. ಧರ್ಮಸ್ಥಳದ ನೇತ್ರಾವತಿ ನದಿ ತೀರದ ಬಂಗ್ಲೆಗುಡ್ಡ Vitthal Gowda ಹೇಳಿಕೆಯ ಬಗ್ಗೆ ಅಧಿಕಾರಿಗಳ ಜೊತೆ ಪ್ರಣವ್ ಚರ್ಚೆಯನ್ನ ಮಾಡಿದ್ದಾರೆ. ತನಿಖೆಯ ಎಲ್ಲಾ ವಿವರವನ್ನ ಮೊಹಂತಿ ಪಡೆದುಕೊಂಡಿರುವಂತದ್ದು. SIT ತನಿಖೆಯ ವೇಗವನ್ನ ಹೆಚ್ಚಿಸಲು ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡಿದ್ದಾನೆ. ಇನ್ನು Vitthal Gowda ತೋರಿಸಿದ ಜಾಗದಲ್ಲಿ ಈಗಾಗಲೇ SIT ಅಧಿಕಾರಿಗಳು ಶೋಧ ಕಾರ್ಯಾಚರಣೆಯನ್ನ ಮಾಡ್ತಾರಾ ಅನ್ನೋದು ಕಾದು ನೋಡ್ಬೇಕಾಗತ್ತೆ. ಈ ಧರ್ಮಸ್ಥಳ ವಿಚಾರದಲ್ಲಿ ದಿನದಿನಕ್ಕೂ ಕೂಡ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇರುವಂತದ್ದು. ಇನ್ನು ಧರ್ಮಸ್ಥಳದ ನೇತ್ರಾವತಿ ನದಿ ತೀರದ ಬಂಗ್ಲೆಗುಡ್ಡ Vitthal Gowda ಹೇಳಿಕೆಯ ಬಗ್ಗೆ ಈಗಾಗಲೇ Pranav Mohanty ಅವರು ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ. ತನಿಖೆ ಎಲ್ಲಾ ವಿವರವನ್ನ ಪಡೆದುಕೊಂಡಿರುವ ಮೊಹಂತಿ SIT ತನಿಖೆಯ ವೇಗವನ್ನ ಹೆಚ್ಚಿಸಲಿದ್ದಾರೆ. ಇನ್ನು Vitthal Gowda ಯಾವೆಲ್ಲ ಜಾಗವನ್ನ ತೋರಿಸ್ತಾನೆ, ಆ ಜಾಗದಲ್ಲೆಲ್ಲ SIT ಅಧಿಕಾರಿಗಳು ಶೋಧ ಕಾರ್ಯಾಚರಣೆಯನ್ನ ಮಾಡ್ತಾರಾ? ಹಾಗಾದ್ರೆ ಧರ್ಮಸ್ಥಳದ ನೇತ್ರಾವತಿ ನದಿ ತೀರದ ಬಂಗ್ಲೆಗುಡ್ಡ, ಈ ಬಂಗ್ಲೆಗುಡ್ಡದಲ್ಲಿ ಈ ಹಿಂದೆಯೂ ಕೂಡ ಮಾಸ್ಕ್ ಮ್ಯಾನ್ ಜಾಗವನ್ನ ತೋರಿಸಿದ್ದ, ಆ ಜಾಗದಲ್ಲಿಯೂ ಕೂಡ ಕಳೇಬರವನ್ನ ತೆಗೆಯಲಾಗಿತ್ತು.